Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತಲ್ವ. ಅದಕ್ಕೂ ಮೊದಲು ಇದುವರೆಗೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋ, ಮಾಡದೇ ನೋಡ್ತಾ ಇದ್ದೀರೋ, ಮಾಡದೇ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕೆ ಅಂತಂದರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನೀವು ನಮ್ಮ ಚಾನಲ್ಗೆ ಎಂಕರೇಜ್ ಕೊಟ್ಟಾಗುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಲ್ವ. ತಮ್ಮನಿಲ್ಲ ನೋಡಿದ್ಮೇಲೆ ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಅಕ್ಷಯ ತೃತೀಯ ದಿನ ಈ ಒಂದು ಚಿಕ್ಕದಾದಂತಹ 2 ವಸ್ತುಗಳನ್ನ ನೀವು ಮನೆಗೆ ತಗೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಧನ ಕನಕ ರಾಶಿಯೇ ನಿಮ್ಮದಾಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದೇ ಏಪ್ರಿಲ್ 30ನೇ ತಾರೀಕು ಅಕ್ಷಯ ತೃತೀಯ ದಿನ ಇದೆ ಅಲ್ವಾ. ಈ ಅಕ್ಷಯ ತೃತೀಯ ದಿನ ನೀವು ನಾನು ಹೇಳುವಂತಹ 2 ವಸ್ತುಗಳನ್ನ ತಗೊಂಡು ಬಂದು ಇಟ್ಕೊಂಡು ನೀವು, ಅಂದರೆ ಮನೇಲಿ ಇರುತ್ತೆ ಆಲ್ರೆಡಿ, ಆದರೂ ಸಹ ನೀವು ಹೊಸದಾಗಿ ತಗೊಂಡು ಬಂದು ಎರಡು ವಸ್ತುಗಳನ್ನ ಹೊಸದಾಗಿ ತಗೊಂಡು ಬಂದು ಮನೇಲಿ ಇಟ್ಟು ನೀವು ಪೂಜೆ ಮಾಡೋದ್ರಿಂದ ಅಕ್ಷಯವಾಗುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಅದೃಷ್ಟ ಅನ್ನೋದು ಕುಲಾಯಿಸುತ್ತೆ, ಕಷ್ಟಗಳೆಲ್ಲವೂ ಸಹ ಹೋಗಿ ಒಂದು ಸುಖವಾದಂಥ ಜೀವನ ನಿಮ್ಮದಾಗುತ್ತೆ. ಮತ್ತು 4 ದಿಕ್ಕುಗಳಿಂದಲೂ ಸಹ ಹಣ ಬರುತ್ತೆ. ನಿಮ್ಮ ಮನೆಯಲ್ಲಿರುವಂತಹ ಒಂದು ಬೀರುನಲ್ಲಿ ಸದಾ ಹಣ ತುಂಬಿ ತುಳುಕುತ್ತೆ. ನಿಮ್ಮ ಪಾಕೆಟ್ನಲ್ಲೂ ಸಹ ಹಣದ ಅಂದರೆ ಹಣದ ರಾಶಿಯನ್ನು ನೀವು ನೋಡ್ತೀರಾ, ಅಂದರೆ ನಿಮ್ಮ ಪಾಕೆಟಲ್ಲಿ ಸದಾ ಹಣ ಇರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾಕೆಂದರೆ ಅಷ್ಟು ಪವರ್ಫುಲ್ಲಾಗಿ ಈ ಒಂದು 2 ವಸ್ತುಗಳು ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಕ್ಷಯ ತೃತೀಯ ದಿನ ನಾವು ಯಾವುದೇ ಒಂದು ರೆಮಿಡಿ ಮಾಡಿಕೊಂಡ್ರೂ ಸಹ ಅದು 100ಗೆ 101% ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಅಕ್ಷಯ ತೃತೀಯ ದಿನ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ನಮಗೆ ಸದಾ ಕಾಲ ಇರುತ್ತೆ. ಹಾಗಾಗಿ ಅಕ್ಷಯ ತೃತೀಯ ದಿನ ನೀವು ಈ 2 ವಸ್ತುಗಳನ್ನ ಮನೆಗೆ ತಗೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಕಷ್ಟಗಳಿರಲಿ, ಯಾವುದೇ ಒಂದು ದಾರಿದ್ರ್ಯತೆ ಇರಲಿ, ಯಾವುದೇ ಒಂದು ಸಮಸ್ಯೆಗಳು ಕಾಡ್ತಾ ಇದ್ರೂ ಸಂಪೂರ್ಣವಾಗಿ ನಿಮಗೆ ನಿವಾರಣೆ ಮಾಡ್ಕೋಬೋದು. ವರ್ಷವೆಲ್ಲವೂ ಸಹ ನೀವು ಸುಖಕರವಾದಂಥ ಒಂದು ಜೀವನನೇ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರು ನಿಮಗೆ ಯಶಸ್ಸು, ಏಳಿಗೆ, ಜಯ ವಿಜಯನೇ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳ್ತಾ ಇದ್ರೆ ಸಹ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ನಾನು ತೋರಿಸ್ಕೊಡ್ತಾ ಇರುವಂತಹ ಈ ಒಂದು ರೆಮಿಡಿ ತುಂಬ ತುಂಬಾ ಪವರ್ಫುಲ್ಲಾಗಿ ಮಿರಾಕಲ್ ಆಗಿ ವರ್ಕ್ ಮಾಡುತ್ತೆ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ಈ ನಾವು ಅಕ್ಷಯ ತೃತೀಯ ದಿನ ಯಾವ ಒಂದೆರಡು ವಸ್ತುಗಳನ್ನ ತೊಗೊಂಡು ಬಂದು ಒಂದು ರೆಮಿಡಿ ಮೂಲಕ, ಅಂದರೆ ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಹಣ ಅಕ್ಷಯವಾಗುತ್ತೆ, ಧನಕ ರಾಶಿ ನಮಗೆ ಸೇರುತ್ತೆ ಅಂತ ಅನ್ನೋದನ್ನ ನಾನು ಈ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ.
ಹಾಂ ಫ್ರೆಂಡ್ಸ್, ಅಕ್ಷಯ ತೃತೀಯ ದಿನ ನೀವು ಈ ಒಂದು ವಸ್ತುವನ್ನು ತರೋದ್ರಿಂದ ನಿಮ್ಮ ಮನೆಯಲ್ಲಿ ಅಕ್ಷಯವಾಗುತ್ತೆ. ಹೆಚ್ಚಿನ ಸಂಪತ್ತನ್ನು ಕೊಡುವಂತಹ ಶಕ್ತಿ ಈ ಒಂದು ರೆಮಿಡಿಗೆ ಇದೆ ಅಂತಲೇ ಹೇಳ್ಬೋದು. ಮತ್ತು ಅಕ್ಷಯ ಅಂದರೆ ಅಕ್ಷಯ ತೃತೀಯ ದಿನನ ನಾವು ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದವನ್ನು ಪಡೆದುಕೊಳ್ಳುವಂತಹ ದಿನ ಅಂತ ಹೇಳಿ ನಾವು ಪರಿಗಣಿಸಿದ್ವಿ. ಅದರ ಜೊತೆಗೆ ಈ ವರ್ಷ ನೀವು ಅಂದರೆ ಈ ಅಕ್ಷಯ ತೃತೀಯ ದಿನ ನೀವು ಈ 2 ವಸ್ತುಗಳನ್ನ ನೀವು ಮನೆಗೆ ತಗೊಂಡು ಬರೋದ್ರಿಂದ ವರ್ಷವೆಲ್ಲ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ನಿಮಗೆ ಸಿಗುತ್ತೆ ಅಂತಲೂ ಹೇಳ್ಬೋದು. ಅದರ ಜೊತೆಗೆ ಫ್ರೆಂಡ್ಸ್, ಅದನ್ನು ಅಂದರೆ ಈ 2 ವಸ್ತುಗಳನ್ನ ನೀವು ಅಕ್ಷಯ ತೃತೀಯ ದಿನ 2 ವಸ್ತುಗಳನ್ನ ತಗೊಂಡು ಬಂದು 10:30 ಒಳಗಡೆ ನೀವು ಪೂಜೆ ಮಾಡ್ಕೋಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಆಗ 10:30ರಲ್ಲಿ ನಿಮಗೆ ರೋಹಿಣಿ ನಕ್ಷತ್ರ ಇರುತ್ತೆ. ಹಾಗಾಗಿ ನೀವು ರೋಹಿಣಿ ನಕ್ಷತ್ರ ಇರುವಂಥ ಸಮಯದಲ್ಲಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಖಂಡಿತ ವರ್ಷವೆಲ್ಲವೂ ಸಹ ನಿಮಗೆ ಮಾತೆ ಮಹಾಲಕ್ಷ್ಮಿ ಆಶೀರ್ವಾದ ನಿಮಗೆ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಈ 2 ವಸ್ತುಗಳಲ್ಲಿ ನಾವು ಅಂದರೆ ಅಕ್ಷಯ ತೃತೀಯ ದಿನ ತಗೊಂಡು ಬರುವಂತಹ 2 ವಸ್ತುಗಳಲ್ಲಿ ಮೊದಲನೇ ವಸ್ತು ಯಾವುದು ಅಂತ ನೀವು ಕೇಳೋದಾದರೆ, ಹಾಂ ಫ್ರೆಂಡ್ಸ್ ನೋಡಿ, ನಾನು ನಿಮಗೆ ಅಕ್ಷಯ ತೃತೀಯ ದಿನ ನಿಮಗೆ ಒಂದೆರಡು ವಸ್ತುಗಳನ್ನ ತೊಗೊಂಡು ಬರಬೇಕಾಗುತ್ತೆ. ಆ 2 ವಸ್ತುಗಳಲ್ಲಿ ಮೊದಲನೇ ವಸ್ತು ಅಂತಂದರೆ ನೋಡಿ, ನಾನು ನಿಮಗೆ ಅರಿಶಿಣನ ತೋರಿಸ್ತಾ ಇದ್ದೀನಿ. ಈ ಅರಿಶಿಣನ ನೀವು ತೆಗೆದುಕೊಂಡು ಬರಬೇಕಾಗುತ್ತೆ. ನಿಮ್ಮ ಮನೇಲಿ ಇರುತ್ತೆ, ಆದರೂ ಸಹ ನೀವು ಒಂದು 100 ಗ್ರಾಮ್ ಅರಿಶಿಣನ ತೆಗೆದುಕೊಂಡು ಬರಬೇಕಾಗುತ್ತೆ. ತಗೊಂಡು ಬಂದು ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಹತ್ರ ಇಟ್ಟು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೇಕಾಗುತ್ತೆ. ಯಾಕೆ ಅಂದರೆ ಮಾತೆ ಮಹಾಲಕ್ಷ್ಮಿಗೆ ಪ್ರೀತಿಕಾರಕವಾದಂಥದ್ದು ಇದು ಅರಿಶಿಣ. ಮತ್ತು ದೇವಾನು ದೇವತೆಗಳಿಗೂ ಸಹ ಅರಿಶಿನ ಕುಂಕುಮ ಅಂತಂದರೆ ತುಂಬಾ ಪ್ರೀತಿಕಾರಕ. ಮತ್ತು ನಮ್ಮ ಹೆಣ್ಣು ಮಕ್ಕಳ ಮುಖ್ಯ ಅಂದರೆ ಮುತ್ತೈದೆಯರ ಸಂಕೇತ ಅಂತಲೂ ಸಹ ನಾವು ಕರಿಬೋದು. ಹಾಗಾಗಿ ಅರಿಶಿನ ನಮಗೆ ಗುರುಬಲನ ಹೆಚ್ಚಿಸುತ್ತೆ. ಅದ್ರ ಜೊತೆಗೆ ಅರಿಶಿನದಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ರೆಮಿಡಿ ಆದ್ರೂ 100ಕ್ಕೆ 101% ರಿಸಲ್ಟ್ ಕೊಡುತ್ತೆ ಅನ್ನೋದನ್ನ ಹಲವಾರು ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಅಲ್ವಾ. ಹೌದು ಫ್ರೆಂಡ್ಸ್, ಅವತ್ತಿನ ಒಂದು 100 ಗ್ರಾಮ್ ಅರಿಶಿನಾರು ತೊಗೊಂಡು ಬಂದು ನೀವು ಒಂದು ಬಟ್ಟಲಿನಲ್ಲಿ ಹಾಕಿ ನೀವು ಇಟ್ಕೊಳ್ಳಿ. ಅಂದರೆ ನಿಮ್ಮ ದೇವ್ರ ಮನೆಯಲ್ಲಿ ಮೂಲೆಯಲ್ಲಿ ಇದನ್ನ ಇಡಬೇಕಾಗುತ್ತೆ. ನಿಮ್ಮ ದೇವ್ರ ಮನೆಯಲ್ಲಿ ಈಶಾನ್ಯ ಅಥವಾ ಉತ್ತರದ ಮೂಲೆಯಲ್ಲಿ ನೀವು ಈ ಒಂದು ಅರಿಶಿಣದ ಡಬ್ಬಿಯನ್ನು ಇಡಬೇಕಾಗುತ್ತೆ. ಈ ಅರಿಶಿಣದ ಡಬ್ಬಿಗೆ ಅರಿಶಿಣವನ್ನು ನೀವು ಪ್ಲಾಸ್ಟಿಕ್ ಆದರೂ ಹಾಕೋಬೋದು, ಸ್ಟೀಲ್ ಬಾಕ್ಸ್ಗಾದರೂ ಹಾಕೋಬೋದು, ಯಾವುದಕ್ಕಾದ್ರೂ ಬೇಕಾದ್ರೆ ನೀವು ಹಾಕೋಬೋದು. ಹಾಕೊಂಡು ಇದನ್ನ ನಿಮ್ಮ ಮನೆಯ ದೇವ್ರ ಮನೆಯಲ್ಲಿ ಈಶಾನ್ಯ ಅಥವಾ ಉತ್ತರದ ಒಂದು ಮೂಲೆಯಲ್ಲಿ ವರ್ಷವೆಲ್ಲ ಇಡಬೇಕಾಗುತ್ತೆ. ನೀವು ಅಕಸ್ಮಾತ್ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳುವಂಥ ಸಮಯದಲ್ಲೂ ಸಹ ನೀವು ಇದನ್ನು ಪಕ್ಕಕ್ಕೆ ಎತ್ತಿಟ್ಟು ಕ್ಲೀನ್ ಮಾಡಿಕೊಂಡು ಮತ್ತೆ ಅದೇ ಜಾಗದಲ್ಲೇ ಇಡಬೇಕಾಗುತ್ತೆ. ವರ್ಷವೆಲ್ಲ ಈ ಒಂದು ಅರಿಶಿಣದ ಡಬ್ಬಿನ ನೀವು ಅಲ್ಲಿ ಇಟ್ಟು ನೋಡಿ ಫ್ರೆಂಡ್ಸ್, ಎಷ್ಟರ ಮಟ್ಟಿಗೆ ನಿಮ್ಮ ಜೀವನ ಬದಲಾಗುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರ. ತುಂಬ ಅದ್ಭುತವಾಗಿ ಮಿರಾಕಲ್ ಆಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ಇದರಿಂದ ಮನೆಯಲ್ಲಿ ವರ್ಷವೆಲ್ಲ ಏಳಿಗೆ, ಯಶಸ್ಸು, ಸಂಪತ್ತು, ಸಮೃದ್ಧಿ, ಸಂತೋಷ, ನೆಮ್ಮದಿ, ಸುಖ ಎಲ್ಲವೂ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಮಿರಾಕಲ್ ಆಗಿ ಇದು ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಎರಡನೇದು ಅಂದರೆ ಎರಡೇ ವಸ್ತು ಯಾವುದು ಅಂತ ನೀವು ಕೇಳೋದಾದರೆ, ಫ್ರೆಂಡ್ಸ್, ಎರಡನೇ ವಸ್ತು ಅಂತಂದರೆ ನೋಡಿ, ನಾನು ನಿಮಗೆ ಧನ್ಯ ತೋರಿಸ್ತಾ ಇದ್ದೀನಿ. ಧನ್ಯನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಪರಿಗಣಿಸ್ತೀವಿ. ಹೌದು ಫ್ರೆಂಡ್ಸ್, ಈ ಧನ್ಯನ ನಾವು ಕೊತ್ತಂಬರಿ ಬೀಜ ಅಂತ ಹೇಳಿ ಕರಿತೀವಿ ಅಲ್ವಾ? ನೋಡಿ, ಈ ಧನ್ಯನ ಬಳಸ್ಕೊಂಡು ನಾವು ಕೊತ್ತಂಬರಿ ಸೊಪ್ಪನ್ನು ಸಹ ನಾವು ಬೆಳೀಬೋದು ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನೇ ಅಲ್ವಾ? ಹೌದು ಫ್ರೆಂಡ್ಸ್, ಅವತ್ತೊಂದು ದಿನ ಅಂದರೆ ಅಕ್ಷಯ ತೃತೀಯ ದಿನ ನೀವು ಒಂದು 100 ಗ್ರಾಮ್ ಆದ್ರೂ ಸಹ ನೀವು ಒಂದು 100 ಗ್ರಾಮ್ ಆದ್ರೂ ಸಹ ಧನ್ಯವನ್ನು ನಿಮ್ಮ ಮನೆಗೆ ತಗೊಂಡು ಬರಬೇಕಾಗುತ್ತೆ. ಯಾರ ಮನೆಯಲ್ಲಿ ಅವತ್ತೊಂದು ದಿನ ಅಕ್ಷಯ ತೃತೀಯ ದಿನ ಧನ್ಯನ ಒಂದು 100 ಗ್ರಾಮ್ ಆದರೂ ತಗೊಂಡು ಬರ್ತಾರೋ ಅಂಥವರ ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿಯ ಕೃಪೆ ವರ್ಷವೆಲ್ಲ ಇರುತ್ತೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಹಣ ತುಂಬಿ ತುಳುಕುತ್ತೆ. ಮತ್ತು ಮನೆ ಮಕ್ಕಳಿಗೆ ಫೀಸ್ ಕಟ್ಟೋಕ್ಕೆ ದುಡ್ಡಿಲ್ಲ, EMI ಕಟ್ಟೋಕ್ಕೆ ದುಡ್ಡಿಲ್ಲ, ನಾವು ಯಾವ್ದಾದ್ರು ಒಂದು ಕೆಲಸ ಕಾರ್ಯಕ್ಕೆ ಅಂದರೆ ಮನೆ ಲೋನ್ ಕಟ್ಟೋಕ್ಕೆ ನಮ್ಮ ಹತ್ರ ದುಡ್ಡು ಶಾರ್ಟೇಜ್ ಆಗಿದೆ, ಸಾಲ ತೀರ್ಸೋಕ್ಕೆ ದುಡ್ಡು ಶಾರ್ಟೇಜ್ ಆಗಿದೆ ಅಂತ ಅನ್ನೋದಂಥ ಪರಿಸ್ಥಿತಿಗಳು ಇರುತ್ತಲ್ವ. ಅಂಥ ಪರಿಸ್ಥಿತಿಗಳೆಲ್ಲವೂ ಸಹ ಈ ಒಂದು ವಸ್ತುವನ್ನು ನೀವು ಮನೆಗೆ ತಗೊಂಡು ಬಂದು ನಿಮ್ಮ ಮನೆಯ ದೇವ್ರ ಮನೆಯ ಮೂಲೆಯಲ್ಲಿ ಇಟ್ಟು ನೀವು ಅವತ್ತೊಂದಿನ ಪೂಜೆ ಪುರಸ್ಕಾರಗಳನ್ನ ಮಾಡಿ ಇದನ್ನು ನಿಮ್ಮ ಅಂದರೆ ದೇವ್ರ ಮನೆಯಲ್ಲಿರುವಂತಹ ಈಶಾನ್ಯ ಮತ್ತು ಉತ್ತರ ಭಾಗದ ಮೂಲೆಯಲ್ಲಿ ನೀವು ವರ್ಷವೆಲ್ಲ ಇಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಜೀವನಕ್ಕೆ ಬಂದಿರುವಂತಹ ಸಕಲ ಸಂಕಷ್ಟಗಳೆಲ್ಲವೂ ಸಹ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ವರ್ಷವೆಲ್ಲವೂ ಸಹ ನಿಮಗೆ ಧನಕನಕ ರಾಶಿಯೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಇದು ವರ್ಕ್ ಆಗುತ್ತೆ. ಯಾಕೆ ಅಂತಂದರೆ ಕೊತ್ತಂಬರಿ ಬೀಜ ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದದ್ದು. ಹಾಗಾಗಿ ವರ್ಷವೆಲ್ಲ ಇದನ್ನ ನೀವು ತಗೊಂಡು ಬಂದು ಇಡೋದ್ರಿಂದ ವರ್ಷವೆಲ್ಲ ಮಾತೆ ಮಹಾಲಕ್ಷ್ಮಿಯ ಕೃಪೆ ನಿಮಗೆ ಸಿಗುತ್ತೆ. ನಿಮ್ಮ ಜೀವನಕ್ಕೆ ಬಂದಿರುವಂತಹ ಸಕಲ ಸಂಕಷ್ಟಗಳು, ದಾರಿದ್ರ್ಯಗಳು, ಹಣಕಾಸಿನ ಸಮಸ್ಯೆಗಳು, ಯಾವುದೇ ಒಂದು ಸಮಸ್ಯೆಗಳು ನಿಮಗೆ ಕಾಡ್ತಾ ಇದ್ರೂ ಸಹ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತ ಸಹ ನಾವು ಹೇಳ್ಬೋದು. ಫ್ರೆಂಡ್ಸ್, ನೋಡಿದ್ರಲ್ಲ, ಅಕ್ಷಯ ತೃತೀಯ ದಿನ ನಾವು 2 ವಸ್ತುಗಳನ್ನ ತಗೊಂಡು ಬಂದು ನಮ್ಮ ಮನೆಯ ದೇವ್ರ ಮನೇಲಿ ಇಟ್ಕೊಂಡು ನಾವು ಪೂಜೆ ಮಾಡೋದ್ರಿಂದ ನಮ್ಮ ಸಕಲ ದಾರಿದ್ರ್ಯತೆಗಳು, ಕಷ್ಟಗಳು ಎಲ್ಲವನ್ನೂ ಸಹ ನಿವಾರಣೆ ಮಾಡಿಕೊಂಡು ಮಾತೆ ಮಹಾಲಕ್ಷ್ಮಿಯ ಒಂದು ಆಶೀರ್ವಾದ ಕೃಪೆಯಿಂದ ನಾವು ವರ್ಷವೆಲ್ಲ ನಾವು ಒಂದು ನೆಮ್ಮದಿ ಸುಖಕರವಾದಂತಹ ಜೀವನನ ಮಾಡ್ಬೋದು ಅಂತಲೇ ಹೇಳ್ಬೋದು. ಧನ ಕನಕ ರಾಶಿನೇ ಸುರಿಸ್ತಾರೆ ಅಂತಲೇ ಹೇಳ್ಬೋದು. ನಾಲ್ಕು ದಿಕ್ಕುಗಳಿಂದನೂ ಹಣ ಬರುತ್ತೆ, ಮುಟ್ಟಿದೆಲ್ಲವೂ ಸಹ ನಮಗೆ ಬಂಗಾರ ಆಗುತ್ತೆ. ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರೂ ಸಹ ನಮಗೆ ಏಳಿಗೆ ಅನ್ನೋದು ಸಿಗುತ್ತೆ. ಹಣದ ರಾಶಿನೇ ನಾವು ನೋಡ್ತೀರಾ ಅಂತಲೇ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ತುಂಬ ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ಈ ಒಂದು ರೆಮಿಡಿ ಅವತ್ತೊಂದು ದಿನ ಅಂದರೆ ಅಕ್ಷಯ ತೃತೀಯ ದಿನ ಈ ಒಂದು ರೆಮಿಡಿನ ನೀವು ಒಂದು ಸಲ ನಂಬಿಕೆ ಇಟ್ಟು ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ನಿಮಗೆ ಅದ್ಭುತವಾದಂಥ ರಿಸಲ್ಟ್ ಕೊಡುತ್ತೆ, ಮಿರಾಕಲ್ ಆಗಿ ವರ್ಕ್ ಮಾಡುತ್ತೆ ಅಂತ ಅನ್ನೋದನ್ನ ನಾನು ಖಂಡಿತ ಹೇಳ್ತೀನಿ ಫ್ರೆಂಡ್ಸ್. ಹೋದ ವರ್ಷ ಇದನ್ನ ನಾನು ಮಾಡಿದ್ದೆ, ಹಾಗಾಗಿ ನಾನು ನಿಮಗೆ ಇದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿದ್ರಲ್ವಾ, ಎರಡೇ ಎರಡು ವಸ್ತುಗಳನ್ನ ನಾವು ಆವತ್ತೊಂದು ದಿನ ಮನೆಗೆ ತೊಗೊಂಡು ಬಂದು ಇಟ್ಕೊಂಡು ಪೂಜೆ ಮಾಡೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನೇ ಸಹ ನಾವು ಬಗೆಹರಿಸ್ಕೊಂಡು ನೆಮ್ಮದಿ, ಅಂದರೆ ಜೀವನದಲ್ಲಿ ಒಂದು ನೆಮ್ಮದಿಕರ, ಅಂದರೆ ನೆಮ್ಮದಿಕರವಾದಂತಹ ಜೀವನನ ನಾವು ಮಾಡ್ಬೋದು ಅಂತ ಅಂದಮೇಲೆ ಯಾಕೆ ತರಬಾರ್ದು ಹೇಳಿ? ಇದಕ್ಕೆ ನಾವು ಜಾಸ್ತಿ ದುಡ್ಡೇನು ಖರ್ಚು ಮಾಡ್ತೀವ? ಖಂಡಿತ ಇಲ್ಲ ಅಲ್ವಾ ಫ್ರೆಂಡ್ಸ್? ಹೌದು. ಓಕೆ ಫ್ರೆಂಡ್ಸ್, ಇದನ್ನ ನೀವೆಲ್ಲರೂ ಮಾಡಿ ಮಾಡಿ ನಿಮ್ಮೆಲ್ಲರಿಗೂ ಲೈಫಲ್ಲಿ ಒಳ್ಳೇದಾಗಲಿ, ನೀವೆಲ್ಲರೂ ಚೆನ್ನಾಗಿರಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸದಾಗಿರುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ ಫ್ರೆಂಡ್ಸ್. ಅದಕ್ಕೂ ಮೊದಲು ಇದುವರೆಗೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರು, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಅಂತ ತನಕ ನೋಡಿ ಫ್ರೆಂಡ್ಸ್. ಏಕೆಂದರೆ ನಾನು ಯಾವುದೇ ಒಂದು ವೀಡಿಯೋ ಹಾಕಿದ್ರೂ ಅದು ಅದ್ಭುತವಾಗಿ ರಿಸಲ್ಟ್ ಕೊಡುವಂತಹ ವೀಡಿಯೋನೇ. ಬೇಕಾದ್ರೆ ನೀವು ಟೆಸ್ಟ್ ಮಾಡಿ ನೋಡಿ, ಅಷ್ಟು ನಂಬಿಕೆ ಇಲ್ಲ ಅಂತ ಅಂದರೆ ಬೇಕಾದ್ರೆ ಟೆಸ್ಟ್ ಮಾಡಿ ನೀವು ಒಂದ್ಸಲ ನೋಡ್ಬೋದು, ಖಂಡಿತ ವರ್ಕ್ ಆಗುತ್ತೆ ಫ್ರೆಂಡ್ಸ್. ಯಾಕೆಂದರೆ ಮುಖ್ಯವಾಗಿ ನಮಗೆ ಬೇಕಾಗಿರುವಂಥ ನಂಬಿಕೆ, ಭಕ್ತಿ, ಶ್ರದ್ಧೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾಗಿ ನಿಮಗೆ ತುಂಬಾ ಯೂಸ್ಫುಲ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.